ಸೌಂಡ್ ಕೊಡು, ಪರವಾಗಿಲ್ಲ. ನಮಸ್ಕಾರ ಸ್ನೇಹಿತರೆ, ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೇನೆ. ಈಗ ವಾಯ್ಸ್ ಬರ್ತಾ ಇದೆಯಾ? ಏಕೆ ವಾಯ್ಸ್ ಬರ್ತಾ ಇಲ್ವಾ? ಬರ್ತಾ ಇದೆಯಾ? ಓಕೆ ಓಕೆ ಓಕೆ, ಏನೋ ಸಮಸ್ಯೆ ಆಗಿತ್ತು ಇವತ್ತು. ಓಕೆ ಸ್ನೇಹಿತರೆ, ಲಿಂಕ್ ಕ್ರಿಯೇಟ್ ಮಾಡುವಾಗ ನಾನು ಇವತ್ತು ಸ್ವಲ್ಪ ಏನೋ ಅಲ್ಲಿ ತಪ್ಪಾಗಿರ್ಬೇಕು, ಅದಕ್ಕೋಸ್ಕರ ಧ್ವನಿ ನಿಮಗೆ ಕೇಳಿಸ್ತಾ ಇರಲಿಲ್ಲ. ಆರು ಗಂಟೆಯ ತರಗತಿಯನ್ನು ಪ್ರಾರಂಭ ಮಾಡಿದಾಗ ನಿಮಗೆ ತೊಂದರೆ ಆಯಿತು ಅನ್ಸುತ್ತೆ, ದಯವಿಟ್ಟು ಕ್ಷಮಿಸಿ. ಇವತ್ತು ಅದಕ್ಕೋಸ್ಕರ ಆರು ಹದಿನೈದರಿಂದ ಈ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ, ಕ್ಷಮಿಸಿ ದಯವಿಟ್ಟು. ಅದು ಅದೇ ಏನೋ ತಾಂತ್ರಿಕವಾದ ಸಮಸ್ಯೆ ಆಗಿದೆ ಇವತ್ತು, ತೊಂದರೆ ಇಲ್ಲ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರವನ್ನ ಹೇಳ್ತಾ ಈ ನೇರ ತರಗತಿಗೆ ನಿಮಗೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಸ್ನೇಹಿತರೆ, ಇವತ್ತು ಈಗಾಗಲೇ ಹೇಳಿದ್ನಲ್ಲ, ಹ್ಮ್ ಏನದು ಈ ಹಿಂದೆ ನಡೆದಂತಹ ಕೆಲವು ಬೇರೆ ಬೇರೆ ಪರೀಕ್ಷೆಗಳ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದಂತಹ ಕೆಲವು ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ಕೇಳಿದ್ದಾರೆ. ಈಗಾಗಲೇ ಹಿಂದೆ ಒಂದೆರಡು ಸಂಚಿಕೆಗಳನ್ನ ಮಾಡಿದ್ದೆ ಇದೇ ತರ. ಇವತ್ತು ಕೂಡ ಕೆಲವು ವಿದ್ಯಾರ್ಥಿಗಳು ಕೇಳಿರುವುದರಿಂದ ಅಂತಹ ಪ್ರಶ್ನೆಗಳನ್ನ ಆಯ್ದುಕೊಂಡು ಈ ಸಂಚಿಕೆಯಲ್ಲಿ ಕೆಲವು ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಉತ್ತರಗಳನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ. ಓಕೆ, NET ಅಥವಾ K-SET ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದ್ದ ಅಥವಾ PU ಉಪನ್ಯಾಸಕರ ಮತ್ತು ಬೇರೆ ಯಾವುದೋ GROUP 'C ನಲ್ಲಿ ಬಂದಿದ್ದಂತಹ ಹಾಗೂ ಪಿ ಈ ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳಲ್ಲಿದ್ದ ಪ್ರಶ್ನೆಗಳನ್ನ ಕೆಲವು ವಿದ್ಯಾರ್ಥಿಗಳು ಕಳುಹಿಸಿಕೊಟ್ಟಿದ್ದಾರೆ. ಅದಕ್ಕೆ ಉತ್ತರಗಳನ್ನು ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಇದು ಮಲ್ಲತಳ್ಳಿ ಎನ್ನುವಂತಹ ಊರಿನಿಂದ ದೇವರಾಜ್, ಅದು ಬೆಂಗಳೂರು ಮಲ್ಲತಳ್ಳಿ ಇರಬೇಕು ಅನ್ಸುತ್ತೆ, ಅವರ ಪ್ರಶ್ನೆ ಇದು. ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಎಂದು ಹೇಳಿದವರು ಯಾರು ಅಂತ ಕೇಳಿದ್ದಾರೆ. ಎಲ್ಲರಿಗೂ ಕೇಳಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ ಸ್ನೇಹಿತರೆ. ಓಕೆ, ಇದು ನಿಮಗೆ ಆಗ್ಲೇ ವಿವರಣೆ ಕೊಟ್ಟೆ, ನಿಮಗೆ ಯಾರಿಗೂ ಕೇಳಿಸಿಲ್ಲ, ಇರ್ಲಿ ಪರವಾಗಿಲ್ಲ. ಯಾವ ಅಲಂಕಾರಿಕ ಹೇಳಿರ್ತಕ್ಕಂತಹ ಒಂದು ಸೂತ್ರ ನೀವು ಭಾರತೀಯ ಕಾವ್ಯ ಮೀಮಾಂಸೆಯಲ್ಲಿ ಕಾವ್ಯ ಲಕ್ಷಣಕ್ಕೆ ಸಂಬಂಧಪಟ್ಟ ಅಧ್ಯಾಯದಲ್ಲಿ ಈ ಒಂದು ಸೂ ಇಂತಹ ಕೆಲವು ಸೂತ್ರಗಳನ್ನು ಕೊಡಲಾಗಿದೆ. ಭಾಮಹ, ಜಗನ್ನಾಥ ಪಂಡಿತ, ಮಮ್ಮಟ, ವಿಶ್ವನಾಥ, ಆನಂದವರ್ಧನ, ನಮ್ಮ ದಂಡಿ ಎಲ್ಲರೂ ಹೇಳಿರ್ತಕ್ಕಂಥ ಕಾವ್ಯದ ಲಕ್ಷಣಗಳನ್ನು ಕುರಿತು ತಮ್ಮದೇ ಆದಂತಹ ಕೆಲವು ವ್ಯಾಖ್ಯಾನಗಳನ್ನು ಮಾಡಿದ್ದಾರೆ, ಸೂತ್ರಗಳನ್ನು ಕೊಟ್ಟಿದ್ದಾರೆ. ಆ ಎಲ್ಲಾ ಸೂತ್ರಗಳನ್ನು ಭಾರತೀಯ ಕಾವ್ಯ ಮೀಮಾಂಸೆಯ ಕೊನೆಯಲ್ಲಿ ಅನುಬಂಧದಲ್ಲಿ ಭಾರತೀಯರು ನಮ್ಮ ತೀನಂ ಶ್ರೀಕಂಠಯ್ಯನವರು ಮತ್ತೊಮ್ಮೆ ಎಲ್ಲವನ್ನ ಪಟ್ಟಿ ಮಾಡಿ ಅಕಾರಾದಿಯಾಗಿ ಕೊಟ್ಟಿದ್ದಾರೆ. ನೀವು ಗಮನಿಸಿರಬೇಕು, ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೇನೆ ಸ್ನೇಹಿತರೆ. ಯಾವುದು ರಮಣೀಯವಾದ, ರಮಣೀಯ ಅಂದ್ರೆ ಮನಸ್ಸಿಗೆ ಮುದ ಕೊಡುವ, ಮನಸ್ಸಿಗೆ ರಮ್ಯತೆಯನ್ನು ಉಂಟು ಮಾಡುವ, ರಮಣೀಯವಾದ ಅರ್ಥಗಳನ್ನು ಪ್ರತಿಪಾದಿಸುವಂತಹ ಶಬ್ದಗಳು ಯಾವ ಇರುತ್ತದೋ, ಯಾವ ಕೃತಿಯಲ್ಲಿರುತ್ತದೆಯೋ ಅದು ನಿಜವಾದ ಕಾವ್ಯ ಎಂದು ಹೇಳಿದವರು ಯಾರು? ರಮಣೀಯವಾದ ಅಂದ್ರೆ ಮನಸ್ಸಿಗೆ ರಮಣಿ ಮುದ ಕೊಡಬೇಕು, ಮನಸ್ಸಿಗೆ ಸಂತೋಷ ಅನಿಸ್ಬೇಕು, ಅಂತಹ ರಮಣೀಯ ಅರ್ಥವನ್ನ ಕೊಡ್ತಕ್ಕಂತಹ ಶಬ್ದಗಳಿದೆಯಲ್ಲ, ಆ ರಮಣೀಯ ಅರ್ಥವನ್ನ ಪ್ರತಿಪಾದಿಸಬೇಕು. ಅಂತಹ ಶಬ್ದಗಳಿಂದ ಕೂಡಿದಂತಹ ಕೃತಿಯೇ ನಿಜವಾದ ಕಾವ್ಯ. ಕಾವ್ಯ ಅಂದ್ರೆ ಏನು ಅಂತ ಹೇಳುವಾಗ ಶಬ್ದ ಅರ್ಥಗಳಿಂದ ಕೂಡಿರ್ಬೇಕು ಅಂತ ನಿಮ್ಮ ಭಾಮಹನ ಸೂತ್ರ ಗೊತ್ತಿದೆ ನಿಮಗೆ. ಕಾವ್ಯ ಶಾತ್ಮ ಧ್ವನಿ ಅಂತಾನೆ ಒಬ್ಬ, ಇನ್ನೊಬ್ಬ ಯಾರೋ ಕಾವ್ಯಕ್ಕೆ ನಿಜವಾದ ಆತ್ಮ ರಸ ಅಂತ ಕರೀತಾನೆ. ಇಲ್ಲಿ ವಿಶ್ವನಾಥ, ಮಮ್ಮಟ, ಭಾಮಹ, ಜಗನ್ನಾಥ ಪಂಡಿತ ಎಲ್ಲರನ್ನೂ ಕೊಡಲಾಗಿದೆ. ಈ ಸೂತ್ರವನ್ನು ಹೇಳಿದವರು ಯಾರು? ಕಾವ್ಯ ಲಕ್ಷಣವನ್ನು ಕುರಿತ ಭಾರತೀಯ ಕಾವ್ಯ ಮೀಮಾಂಸೆಯ ಅಧ್ಯಾಯದಲ್ಲಿ ನೀವು ಇದನ್ನು ಗಮನಿಸಿರ್ತೀರಾ. ಸಿ ಅಂತ ಹೇಳ್ತಾ ಇದ್ದಾರೆ ಕೆಲವರು, ತೊಂದರೆ ಇಲ್ಲ, ನಿಮಗೆ ಗೊತ್ತಿದ್ದವರು ಉತ್ತರ ಕೊಡಿ, ಗೊತ್ತಿಲ್ಲ ಅಂದ್ರೆ ಸ್ವಲ್ಪ ಆಲೋಚನೆ ಮಾಡ್ಬೇಕು ನೀವು. ರಮಣೀಯ ಅರ್ಥ ಪ್ರತಿಪಾದಕ, ಇದು ಎಲ್ಲರಿಗೂ GROUP 'C ಹುದ್ದೆಗಳಿಗೂ ಬರ್ತದೆ. ಇದು PU ಆಗ್ಲಿ, K-SET ಆಗ್ಲಿ, NET ಪ್ರಶ್ನೆಯಿಂದ ಅಂತ ಕೊಟ್ಟಿದ್ದಾರೆ. ಎನ್ ಇ ಟಿ ಪ್ರಶ್ನೆ ಪತ್ರಿಕೆಯಲ್ಲಿ ಇತ್ತು ಸರ್ ಅಂತಾರೆ ಕೆಲವು. GROUP 'C ನಲ್ಲಿ ಕೂಡ ಇದನ್ನು ಕೊಟ್ಟಿದ್ದಾರೆ. ಗಮನಿಸಿ, ರಮಣೀಯ ಅರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಎಂದು ಹೇಳಿದಂತಹ ಆಲಂಕಾರಿಕ ಯಾರು? ಓಕೆ, ಗಮನಿಸೋಣ, ನಾವು ನೋಡೋಣ, ಮುಂದೆ ಹೇಳ್ತೀನಿ ನಾನು. ನೀವು ಉತ್ತರವನ್ನ ಕಳಿಸ್ತಾ ಇರೋದನ್ನ ನೋಡ್ತಾ ಇದ್ದೆ ನಾನು. ಸ್ನೇಹಿತರೆ, ಏನದು ಈಗ ನಿಮಗೆಲ್ಲ ಭಾಮಹ ಈ ಈ ದಯವಿಟ್ಟು ಭಾರತೀಯ ಕಾವ್ಯಮೀಮಾಂಸೆ ಪಿ ಡಿ ಎಫ್ ಕೂಡ ನಾನು ನನ್ನ ಗ್ರೂಪಲ್ಲಿ ಹಾಕಿದ್ದೀನಿ, ಹೌದಲ್ಲ? ಅದರಲ್ಲಿ ಅಥವಾ ಭಾರತ ಅದು ನಿಮ್ಮಲ್ಲಿ ಇಲ್ಲ ಅಂದ್ರೆ ನಾನು ಕಳಿಸ್ಕೊಡ್ತೀನಿ. ಏನೋ ಹೇಳಕ್ ಹೊರಟೆ ಆ ಸ್ನೇಹಿತರೆ, ಆ ಅದನ್ನ ಒಂದ್ ಕಡೆ ಅಲ್ಲಿ ಬರುವ ಕಾವ್ಯ ಮೀಮಾಂಸೆ ಪುಸ್ತಕ ಇಟ್ಕೊಂಡಿದ್ರೆ ಅಥವಾ ಗ್ರಂಥಾಲಯಗಳಿಗೆ ಹೋದ್ರೆ ನೀವು ಅಲ್ಲಿ ಬರ್ತಕ್ಕಂಥ ಅನುಬಂಧದಲ್ಲಿ ಬರುವ ಸೂತ್ರಗಳನ್ನೆಲ್ಲ ಒಂದ್ ಕಡೆ ನೀವು ನಿಮ್ಮದೇ ಆದ ನೋಟ್ಬುಕ್ ಅಲ್ಲಿ ಬರೆದಿಟ್ಕೋಬೇಕು. ಅದನ್ನ ಆಗಾಗ್ಗೆ ಆಗಾಗ್ಗೆ ನೀವು ಅದನ್ನ ಓದ್ತಾ ಇರಬೇಕು. ಯಾವ ಸೂತ್ರ ಯಾರ್ದು, ಹಾಗಾಗಿ ಯಾವಾಗ್ಲೂ ಶಬ್ದಾರ್ಥ ಸಹಿತವು ಕಾವ್ಯಂ ಅದನ್ನೇ ಕೊಡ್ತಾರೇನು? ಕೊಡಲ್ಲ. ಇಂಥವನು ಕೊಟ್ಬಿಟ್ಟಿದ್ದಾರೆ ನೋಡಿ. ಅದಕ್ಕೋಸ್ಕರ ಗಮನಿಸಿ, ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಎಂದು ಹೇಳಿದವರು ನೀವು ಕಳಿಸ್ತಾ ಇದ್ದೀರಾ ಸಿ ಅಂತ ಕೆಲವರು, ಬಿ ಅಂತ ಕೆಲವರು. ಓಕೆ, ಜಗನ್ನಾಥ ಪಂಡಿತ್ ಅಂತಲೇ ಹೆಸರು ಹಾಕಿದ್ದಾರೆ ಅವರು. ಹೌದು ಸ್ನೇಹಿತರೆ, ಇದಕ್ಕೆ ಬಿ ಸರಿಯಾದ ಉತ್ತರ ಬಿ ಆಗ್ತದೆ. ಗಮನಿಸಿ ಅಲ್ಲಿ ರಮಣೀಯಾರ್ಥ ಪ್ರತಿಪಾದಕ ಶಬ್ ಶಬ್ ನೀವು ಇದನ್ನ ಭಾರತೀಯ ಕಾವ್ಯ, ನಾನು ಪ್ರತಿಯೊಂದನ್ನು ಕೂಡ ಭಾರತೀಯ ಕಾವ್ಯ ಮೀಮಾಂಸೆಯಿಂದ ಪುಟವನ್ನ ಫೋಟೋ ತೆಗೆದು ಇಲ್ಲಿ ತೋರಿಸ್ತೀರಾ ಸರ್ ಅಂತ ಕೇಳಬೇಡಿ. ನಾನು ಎಲ್ಲವನ್ನು ಈಗ ಕಾವ್ಯ ಮೀಮಾಂಸೆಯೇ ನಿಮ್ಮ ಹತ್ರ ಇದೆ, ನಾನು ಹೇಳ್ತಾ ಇದ್ದೀನಿ, ನೀವು ದಯವಿಟ್ಟು ಅದನ್ನು ಗಮನಿಸಬೇಕು. ಹ್ಮ್ ನಾನು ಪುಟ ಸಂಖ್ಯೆ ಕೂಡ ಹೇಳ್ತೀನಿ, ನನ್ನ ಹತ್ರ ಇರೋ ಪುಸ್ತಕದಲ್ಲಿರುವ ಪುಟ ಹೇಳ್ಬೋದು. ನೀವು ಯಾವುದೋ ಬೇರೆ ಪ್ರಕಟವಾದಂತಹ ಬೇರೆ ವರ್ಷದಲ್ಲಿ ಎಡಿಷನ್ ತಗೊಂಡಿದ್ರೆ ಅದರಲ್ಲಿ ಪುಟ ಸಂಖ್ಯೆ ಸ್ವಲ್ಪ ವ್ಯತ್ಯಾಸ ಆಗ್ಬೋದು. ಅದಕ್ಕೋಸ್ಕರ ಅಧ್ಯಾಯವನ್ನ ಹೇಳಿದ್ದೀನಿ. ಕಾವ್ಯ ಲಕ್ಷಣಗಳು ಅಂತ ಏನಿದೆ ಆ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಒಂದು ಸೂತ್ರ ಇದು. ನೋಡಿ, ಅಲ್ಲಿ ಹೇಳ್ತಾ ಇದ್ದೀನಿ, ಕಾವ್ಯ ಲಕ್ಷಣವನ್ನು ಕುರಿತು ಹೇಳುವಾಗ ಈ ಸೂತ್ರ ಬರುತ್ತದೆ. ರಮಣೀಯಾರ್ಥ ಪ್ರತಿಪಾದಕ ಶಬ್ದ ಕಾವ್ಯಂ ಅಂದರೆ ರಮಣೀಯವಾದ ಅರ್ಥವನ್ನು ಪ್ರತಿಪಾದಿಸುವ, ರಮಣೀಯ ಅಂದ್ರೆ ನಮಗೆ ಗೊತ್ತಾಗುತ್ತಲ್ವಾ, ಮನಸ್ಸಿಗೆ ಸಂತೋಷವನ್ನು ಕೊಡುವುದು, ರಮ್ಯತೆಯನ್ನು ಉಂಟು ಮಾಡುವುದು, ಮನಸ್ಸಿಗೆ ಮುದವನ್ನು ಉಂಟು ಮಾಡುವುದು. ಅಂತಹ ಮನಸ್ಸಿಗೆ ಸಂತೋಷವನ್ನು ಕೊಡ್ತಕ್ಕಂತಹ ಶಬ್ದಗಳು ಯಾವ್ದು ಕೃತಿಯಲ್ಲಿರುತ್ತವೆಯೋ ಅದು ನಿಜವಾದ ಕಾವ್ಯ. ಮನಸ್ಸಿಗೆ ಸಂತೋಷ ಕೊಡಬೇಕು, ಅದು ಕಾವ್ಯ ಎಂಬುದು ಯಾರ ಅಭಿಪ್ರಾಯ?
ಜಗನ್ನಾಥ ಪಂಡಿತನ ಅಭಿಪ್ರಾಯ. ನನ್ನ ಬಳಿಯಲ್ಲಿರ್ತಕ್ಕಂಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕರ್ನಾಟಕ ಸರ್ಕಾರ ಪ್ರಕಟಿಸಿರುವ ಪುಸ್ತಕದಲ್ಲಿ ಭಾರತೀಯ ಕಾವ್ಯಮೀಮಾಂಸೆಯ ಪುಟ ನೂರ ಹದಿನಾಲ್ಕು.
ಹಲೋ, ಕೇಳಿಸ್ತಾ ಇದೆಯಾ?
ಬ್ರೇಕ್ ಆಗ್ತದೆ.
ಏನ್ ಬ್ರೇಕ್ ಆಗ್ತಾ ಇದೆ? ಹಲೋ ಹಲೋ, ಸಮಸ್ಯೆ ಆಗಿದೆ. ಒಂದ್ ಸೆಕೆಂಡ್ ನಿಲ್ಲಿಸ್ಬಿಟ್ಟು ಆಮೇಲೆ ಮಾಡ್ಬೋದು ನಾವು. ನಾಳೆ ಹ್ಮ್. ಸ್ನೇಹಿತರೆ, ಆ, ಒಂದ್ second.
Uh, yeah, get sorry. Hello. Uh, can you hear me? Uh, I'm not able to. Uh, I'll call again.